ದೇವರೇ, ಬೆಳಿಗ್ಗೆ 6 ಗಂಟೆಗೆ ಹೋಗುದು ಕೆಲಸಕ್ಕೆ. ಇನ್ನೂ ಸ್ವಲ್ಪ ಹೊತ್ತಾದ ಮೇಲೆ ಹೋಗಿ ಅದು ಮಾಡಿ ಇದು ಮಾಡಿ, ಬೆಳಿಗ್ಗೆಯಿಂದ ನೋಡಿದ್ರೆ ಎಷ್ಟು ಕೆಲಸ ಕೊಡ್ತಾರೆ. ಈ ಮನೆ ಕೆಲಸದ ವಹಿವಾಟಾಗುದಿಲ್ಲ. ಇದರ ಬದಲು ನಾಲ್ಕು ಬೀಡಿ ಕಟ್ಟಿ ಮನೆಯಲ್ಲಿ ಕೂರುವುದೇ ಒಳ್ಳೇದು. ಒಬ್ಬ ಅಟ್ಟಿ ತೊಳಿಬೇಕು, ದನಕ್ಕೆ ಸ್ನಾನ ಮಾಡಿಸಬೇಕು, ಪುನಃ ಹಾಲು ತೆಗಿಬೇಕು. ಪುನಃ ಮಕ್ಕಳು ಬಂದ ಮೇಲೆ ಅವರಿಗೆ ಚಹಾ ಕೊಟ್ಟು ಆಮೇಲೆ ಹೋಗು ಅಂತ ಹೇಳ್ತಾರೆ. ನನಗೆ ಮನೇಲಿ ಬೇರೆ ಕೆಲಸ ಇಲ್ವಾ? ಸುಮ್ಮನೆ ಇಲ್ಲ. ಮನೇಲಿ ಇನ್ನು ಸಾವಿರ ಕೆಲಸ ಉಂಟು, ಯಾರು ಮಾಡ್ತಾರೆ? ಅವಳೊಬ್ಳು ಇಡೀ ದಿನ ಮೊಬೈಲ್ ನೋಡ್ಕೊಂಡು ಇರ್ತಾಳೆ, ಎಂತಾದ್ರೂ ಮಾಡ್ತಾಳೆ. ಮಕ್ಕಳಿದ್ದಾರಂತ ಹೇಳಿ ಏನಾದರೂ ಒಂದು ಪ್ರಯೋಜನ ಉಂಟಾ? ಏನು ಪ್ರಯೋಜನ ಇಲ್ಲ. ಸಾಕಾಗಿ ಹೋಗಿದೆ. ನಿನ್ನೆದು ಮೊನ್ನೆದು ಕುಂಬಳಕಾಯ್ದು ಪದಾರ್ಥ ಉಂಟು, ಅದು ಕೊಂಡೋಗಿ ಅಂತ. ಯಾರಿಗೆ ಬೇಕು ಮಾಂಸ? ಮಟನ್ ಚಿಕನ್ ಮಾಡುವಾಗ ಸ್ವಲ್ಪ ಮಕ್ಕಳಿಗೆ ಕೊಂಡೋಗು ಅಂತ ಹೇಳಿ ಹೇಳುದಿಲ್ಲ. ಮೊನ್ನೆದೆಲ್ಲ ಹಾಳಾದ ಪದಾರ್ಥ ಎಲ್ಲ ಸ್ವಲ್ಪ ಬಾಕಿ ಇದ್ರೆ ಕೊಂಡೋಗಿ ಅಂತ. ನಮಗೇನು ಗತಿ ಇಲ್ಲ. ಬರೋದೆಲ್ಲ ಕೇಳಿಕೊಂಡು. ಅಪ್ಪ, ಈ ಮಳೆಗಾಲ ಆದ್ರೆ ಬಜ್ಜಿ ಗಲೀಜು, ಎಲ್ಲ ಕಡೆ ನೀರು, ಕೆಸರು ಮಣ್ಣು. ಇಡೀ ದಿನ ಮೊನ್ನೆಯಿಂದ ಮಳೆ. ಈ ತರ ಮಳೆ ಬಂದ್ರೆ ಒಣಗ್ತದ? ಒಳಗಡೆ ಹೊರಗಡೆ ಹಾಕ್ಲಿಕ್ಕೆಲ್ಲ ಯಾವ ಬಟ್ಟೆನೂ ಇಲ್ಲ, ಎಲ್ಲ ಚಂಡಿ ಗುಡ್ಡೆ. ಚಂಡಿಯಾದ ಬಟ್ಟೆ ಹಾಕಿದ್ರೆ ಚಳಿನೇ ಶುರು ಆಗ್ತದೆ. ಯಾವಾಗಲೂ ನಾನೇ ಗೇಟ್ ಹಾಕ್ಬೇಕು. ಗೇಟ್ ಓಪನ್ ಮಾಡಿರ್ತಾರೆ, ಇದು ನಾಯಿ, ಬೆಕ್ಕು, ಹುಚ್ಚೆ, ಬೇರೆಯವರದ್ದು ಇದು ಈ ದನ ಎಲ್ಲ ಬರ್ಲಿಕ್ಕೆ. ಸುಮಲತಾ ನೋಡು, ಅವಳಿಲ್ಲ. ಅವಳು ಈಗ ಮೊಬೈಲ್ ಇಟ್ಕೊಂಡೇ ಕೂರ್ತಾಳೆ. ಆಹಾ, ಇವತ್ತು ಈ ಓಮನಿದ್ದು ಸೀಟೆಲ್ಲ ಇಲ್ಲೇ ಬಿಚ್ಚಿ ಸೀಟಿದಾನ. 2011ರಲ್ಲಿ ಗಾಡಿ ತಕೊಂಡಿದ್ದಾರೆ ಟೂರಿಸ್ಟ್ ಅಂತೇಳಿ. ನಾನು ಟೂರಿಸ್ಟ್ ಮಾಡುವಾಗ ಹೇಳಿದ್ದೆ, ಬೇಡ ಮಾರೆ, ಪ್ರೈವೇಟ್ ಮಾಡು ಅಂತ. ಅದಕ್ಕೆ ಟ್ಯಾಕ್ಸ್ ಧರ್ಮಕ್ಕೆ ಕಟ್ಟಬೇಕು. ಓಡಿಸ್ತಾನ ಎಲ್ಲರೂ ಬಾಡಿಗೆಗಾದ್ರೂ ಕೊಂಡೋಗಂದ್ರೆ, ಅಮ್ಮ ಪೆಟ್ರೋಲಿಗೆ ಇಷ್ಟು ರೇಟು, ಗಾಡಿ ಕೊಂಡೋಗ್ಲಿಕ್ಕೆ ಆಗುದಿಲ್ಲ. ಈಗ ಸೀಟ್ ಇಲ್ಲಿ ಗುಜಿರಿಗೆ ಸಿಟೌಟ್ ಅಲ್ಲಿ ತಂದು ಇಟ್ಟಿದ್ದಾನೆ. ಇದನ್ನೆಲ್ಲ ಎಲ್ಲಿ ಇಡುದು ಅಂತ ಅವನಿಗೆ ಗೊತ್ತಿಲ್ವಾ? ಮನೆ ಮುಂದೆ ತಂದು ಇಡುದ ಇದೆಲ್ಲ? ಇಲ್ಲಿ ಅವನ ಗಾಡಿ ಮೇಲೆ ಇರ್ಲಿ. ಸುಮ್ಮನೆ ಇಲ್ಲದ ಎರಡೆರಡು ಕೆಲಸ. ಸುಮಲತಾ, ಓಹ್ ದೇವರೇ, ಈ ಮಕ್ಕಳಿಗೆ ಕರೆದ್ರೆ ಕಿವಿಗೆ ಹೇಳ್ತದೆ. ಮನೆ ಕೆಲಸ ಮಾಡ್ಲಿಕ್ಕೆ ಬೆಳಿಗ್ಗೆ ಹೋಗಿ ಬಂದೆ, ನೀನು ಇಲ್ಲಿದ್ದು ಕೆಲಸ ಎಲ್ಲ ನಾನೇ ಮಾಡ್ಬೇಕು. ನೋಡ್ತೇನೆ ಏನ್ ಮಾಡ್ತಾನಂತ. ಆಹಾ, ಆರಾಮ ಕೂತ್ಕೊಂಡು ಮೊಬೈಲ್ ನೋಡಿ, ಬೆಳಿಗ್ಗೆ ಸಜ್ಜಿಗೆ ಮಾಡಿಟ್ಟು ಅದು ಬಿಸಿ ಮಾಡಿ ತಿಂದು, ಚಾನು ಕುಡಿದು ಆರಾಮ ಲೈಫ್ ಮಗಳೇ ನಿನ್ಗೆ. ಏನಿಲ್ಲಲ್ಲ, ನಾನು ಕೆಲಸಕ್ಕೆ ಹೋಗಿ ತರ್ತೇನಲ್ಲ ತಿನ್ಲಿಕ್ಕೆ ಬೇಕಾದಷ್ಟು. ಹಾ, ಒಳ್ಳೇದು ಒಳ್ಳೇದು, ತಿನ್ನು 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 ತಿನ್ನು. ಅಬ್ಬಾ.
ಅಬ್ಬಾ, ಆಯಾಸ ಆಗಿದೆ ಬೆಳಿಗ್ಗೆಯಿಂದ.
ಅಮ್ಮ.
ಅಯ್ಯೋ, ನನಗೆ ಏನು ಬೇಡ.
ಚಹಾ ಕುಡೀರಿ ಅಮ್ಮ.
ಉಫ್, ಪ್ರೀತಿಯಲ್ಲಿ ಮಾಡಿ ತಂದು ಕೊಟ್ಟಿಯಲ್ಲ.
ಅಮ್ಮ, ನಾನು ಎಷ್ಟು ಕೆಲಸ ಮಾಡಿದ್ದೆ ಗೊತ್ತುಂಟಮ್ಮ?
ಹೌದು, ನಾನು ಬರುವಾಗ ನೀನು ಮೊಬೈಲಲ್ಲೇ ಇರ್ತೀಯಲ್ಲ.
ಇಲ್ಲಮ್ಮ, ಅದು ಈಗ ನಾನು ಇಟ್ಕೊಂಡದ್ದು, ನೀವು ಬರುವಾಗ ಇಟ್ಕೊಂಡದ್ದು ಅಷ್ಟೇ ಅಮ್ಮ. ನಾನು ಎಷ್ಟು ಕೆಲಸ ಮಾಡಿ ಅಡಿಗೆ ಮಾಡಿದ್ದೇನೆ, ಗುಡಿಸಿ ಒರೆಸಿದ್ದೇನೆ, ಬಟ್ಟೆ ಒಗೆದೆ, ಮೀನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇನ್ನು ಮೀನು ಫ್ರೈ ಮಾಡ್ಲಿಕ್ಕೆ ಮಾತ್ರ ಅಮ್ಮ. ಎಷ್ಟು ನಾನು ಕೆಲಸ ಮಾಡಿದೆ, ನೀವು ಎಣಿಸಿದ್ದು ಮೊಬೈಲ್ ಅನ್ನು ನೀವು ಬರುವಾಗ ನಾನು ಇಟ್ಕೊಂಡದ್ದು ಮಾತ್ರ ಅಮ್ಮ.
ನನಗೆ ಇವತ್ತು ಸಾಕಾಗಿದೆ. ನಾನು ನಿಜವಾಗಿ ಅರ್ಧ ಗಂಟೆ ಮುಂಚೆ ಬರುವವಳಲ್ಲ, ಅವರು ಬಿಡುದೇ ಇಲ್ಲ ನನಗೆ. ಅಟ್ಟಿ ತೊಳೆಯಿರಿ, ಮಕ್ಕಳು ಬರ್ತಾರೆ, ಅವರಿಗೆ ತಿಂಡಿ ಮಾಡಿ ಇಡಿ, ಮತ್ತೆ ಹೋಗಿ, ನಿಂಗೆ ಹೋಗಿ ಏನು ಕೆಲಸ ಉಂಟಂತ, ಅವಳಿದ್ದಾಳಲ್ಲ ಎಲ್ಲ ಮಾಡ್ತಾಳಲ್ಲ ಅಂತ.
ಓಹೋ.
ನನಗೆ ಕೈ ಕಾಲೆಲ್ಲ ಬಚ್ಚುದಿಲ್ವ? ಮನೆಯಲ್ಲಿ ಬಂದು ಕೂತ್ಕೊಳ್ಳೋದು ಬೇಡವಾ?
ಓ, ಅಷ್ಟು.
ಬೆಳಿಗ್ಗೆ 6 ಗಂಟೆಗೆ ಹೋಗಿದ್ದೇನೆ ಇವತ್ತು. ಅವರ ಮನೆಯಲ್ಲಿ ಏನೋ ಪೂಜೆ ಉಂಟಂತೆ ಇವತ್ತು.
ಓ, ಹಾಗೆಯಾ? ಅಷ್ಟೆಲ್ಲ ಮಾಡಿ ಬಂದಿದ್ದೀರಾ ಈಗ?
ಅಬ್ಬಾ, ಮೊನ್ನೆದು ಕುಂಬಳಕಾಯ್ದು ಪದಾರ್ಥ ಕೊಂಡೋಗು ಕೊಂಡೋಗು ಅಂತ, ನಂಗೆ ಬೇಡ ಅಂತ ಹೇಳಿದೆ.
ಏ, ನಮ್ಗೆ ಬೇಡಮ್ಮ ಅದು ಕುಂಬಳದ ಪದಾರ್ಥ ಎಲ್ಲ.
ಹಾ, ಕುಂಬಳಕಾಯಿ ಕೊಂಡೋಗು, ನಿನಗೆ ಮನೇಲಿ ಒಂದು ಹೊತ್ತಿಗೆ ಆಗ್ತದಲ್ಲ, ನಮಗೆ ಏನು ಗತಿ ಇಲ್ವಾ? ಸುಮ್ಮನೆ ಅವ್ರು ಹೇಳುವಾಗ ಚಿಕನ್ ಮಟನ್ ಎಲ್ಲ ಇದ್ರೆ ಎಲ್ಲ ಒಳಗೆ ಕೊಂಡೋಗಿಡ್ತಾರೆ ಫ್ರಿಜ್ಜಲ್ಲಿ, ಒಂದು ವಾರ ಅದೇ ಬಿಸಿ ಮಾಡಿ ತಿಂತಾರೆ. ಉಳಿದ್ರೆ ಕೂಡ ಕೊಡುವುದಿಲ್ಲ, ನಾನು ನೋಡಿದ್ರು ಕೊಡುದಿಲ್ಲ ಅವರು.
ಮತ್ತೆ ಯಾಕೆ ಅವರ ಮನೆ ಕೆಲಸ ಮಾಡಬೇಕು?
ಕುಂಬಳಕಾಯಿದು ಪದಾರ್ಥ, ನಾವು ಕುಂಬಳಕಾಯಿ ನೋಡ್ಲಿಲ್ಲ. ಅಲ್ಲಿ ಮರದಲ್ಲಿ, ತೆಂಗಿನ ಮರದಲ್ಲಿ ಒಂದು 25 ಕುಂಬಳಕಾಯಿ ಉಂಟು. ಸುಮ್ಮನೆ ಇಲ್ಲದೆ ಮೊಬೈಲ್ ರೀಚಾರ್ಜ್ ಮಾಡಿದಾನಲ್ಲ, ಒತ್ತು ಒತ್ತು.
ಇಲ್ಲಮ್ಮ, ಈಗ ನಾನು ಮೊಬೈಲ್ ಮುಟ್ಟುದಿಲ್ಲ. ಅದು ನೀವು ಬರುವಾಗ ಮಾತ್ರ ನಾನು ಮೊಬೈಲಲ್ಲಿ ಇದ್ದದ್ದು. ನಿಮ್ಗೆ ಅದೇ ಯಾವಾಗ ನೋಡುವಾಗ ನಾನು ಮೊಬೈಲಲ್ಲಿ ಇರುವುದು ಅಂತ.
ನಾನಿರುದಿಲ್ಲ, ನೀನು ಯಾರಲ್ಲೆಲ್ಲ ಮಾತಾಡ್ತೀಯ, ಯಾರಿಗೆ ಗೊತ್ತು ಎಂತೆಲ್ಲ ಮಾಡ್ತೀಯ?
ನಾನು ಯಾರ ಹತ್ರ ಮಾತನಾಡಲಿಲ್ಲಮ್ಮ. ನನಗೆ ಎಷ್ಟು ಕೆಲಸ ಮಾಡಿ ಸುಸ್ತಾಗಿದೆ. ನೀವು ಈಗ ಬಂದು ನನಗೆ ಪರಪರ ಹೇಳಿದ್ರೆ ನಂಗೆ ಆಗ್ತದಾ?
ಹ್ಮ್, ಆಯ್ತು.
ನೀವು ಹಾಗೆ ಹೇಳುದು ಸರಿಯಲ್ಲಲ್ಲ. ನೋಡಿದ್ದೀರಾ ನೀವು ಬಂದು ಒಳಗೆ? ನೀವು ಬಂದ್ರೆ ಅಲ್ಲಿ ಚೀಲ ಬಿಸಾಡಿದ್ದೀರಿ, ನನಗೆ ಬೈತೀರಿ.
ಆಯ್ತಾಯ್ತು ಬಿಡು, ಅಮ್ಮ ಅಲ್ಲ, ಒಳ್ಳೆ ಹುಡುಗಿ.
ಹ? ನಾನು ಬೆಳಿಗ್ಗೆ ಒಮ್ಮಿನಿದು ಶೀಟ್ ಇಟ್ಟಿದ್ದಲ್ಲ ಇಲ್ಲಿ, ಯಾರು ಕೆಳಗಿಟ್ರು?
ವಾ, ನಿನ್ನಲ್ಲ ಶೀಟ್ ತೆಗ್ದು ತೆಂಗಿನ ಮರದ ಮುದ್ದೆಯಲ್ಲಿ ಬಿಸಾಡ್ಬೇಕಂತ ಇದ್ದೆ ನಾನು.
ಇಲ್ಲಿ ಯಾರು ಇಟ್ಟದ್ದು? ದೇವರು, ಎಲ್ಲರೂ ಶೀಟ್ ಅಲ್ಲಿ ಇಟ್ಟಿದ್ದಾರೆ, ಗಾಡಿ ಮೇಲೆ ಇಟ್ಟಿದ್ದಾರೆ, ಆಕ್ಟಿವಾ ಮೇಲೆ ಇಟ್ಟಿದ್ದಾರೆ ಅಮ್ಮ.
ಅಲ್ಲ ನಿನಗೆ ಅಲ್ಲ, ನೀ ಇದೆಂತದ್ದು?
ಅಕ್ಕನ ಕೆಲಸನಾ? ಇದು ಚೇರ್ ಕೂತ್ಕೊಳ್ಳಿಕ್ಕೆ.
ಅಯ್ಯ, ನಿನಗೆ ಮೊನ್ನೆದು 10 ಮಾತ್ರೆ ಕೊಟ್ಟಿದ್ದು ಅದೆಲ್ಲ ತಿನ್ನುವುದಿಲ್ಲ ಈಗ.
ಅಮ್ಮ, ನನ್ನ ಸೀಟ್ ಅಲ್ಲಿ ಇಟ್ಟದ್ದು ಯಾರು ಗಾಡಿ ಮೇಲೆ ಇಟ್ಟದ್ದು?
ನಿನ್ನ ತಲೆಯಲ್ಲಿ ಕೊಂಡ ಇಡು. ನಾನದು ತೆಂಗಿನ ಮರದ ಮುದ್ದೆಗೆ ಬಿಸಾಡ್ಬೇಕಂತ ಇದ್ದೆ.
ಏನಮ್ಮ, ನೀವು ನ್ಯೂಸ್ ಮಾಡುದೆಲ್ಲ ಸರಿಯಾ? ಇಲ್ಲಿ ಕಬ್ಬು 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 ಮಿಷನ್ ತಂದು ಇಟ್ಟಿದ್ದೀರಿ. ನೀವು ಕಬ್ಬು ಜ್ಯೂಸ್ ಮಾಡ್ತೀರಾ? ಇಲ್ಲ ಅಲ್ಲ, ಅದಕ್ಕೆ ತಂದು ಇಟ್ಟದ್ದು. ಇಲ್ಲ ಮಾಡಿ ನೀವು ಕೊಂಡೋಗಿ. ಅವಳೆಲ್ಲಿದ್ದ ಅಕ್ಕ? ಅವಳು ಹೋಗಿ ಶಿವಮೊಗ್ಗ ಹೋಗಿ ಭದ್ರಾವತಿ ಹೋಗಿ ಕ್ಯಾಂಡಲ್ ಮಿಷನ್ ತಂದಿದ್ದಲ್ಲ 15,000 ಕೊಟ್ಟು. ನೀವು ಈ ಕಬ್ಬು ಜ್ಯೂಸ್ ಮಿಷನ್ ಅನ್ನು ಮಾಡಿ ಸುಮ್ಮನೆ ಇಲ್ಲಿ ಇಲ್ಲಿ ಇಟ್ಟರೆ ಆಗುದಿಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲಿ ಎಂತ ಇಟ್ಟದ್ದು? ನಂದೊಂದು ಓಮಿನ ಶೀಟ್ ಇಲ್ಲಿ ಇಡುವಾಗ ಅಲ್ಲಿ ರಿಪೇರಿ ಮಾಡಿ
ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ನಿನ್ನ ವಿಷಯ ಮಾತಾಡಿದ್ದು ಕಬ್ಬಿನ ಮಿಷನ್ ನೀನು ತಂದದಲ್ಲ, ನಾನು ಹಣ ಕೊಟ್ಟು ತಂದದ್ದು. 51, 52,000 ಕೊಟ್ಟು Mangalore ತಂದದ್ದು. ನಿನ್ನ ಗಂಟೆ ಹೋಗುದಿಲ್ಲ, ಗೊತ್ತಾಯ್ತಲ್ಲ? ಅದು ಇಲ್ಲಿ ಮನೇಲಿ ಇರ್ಲಿ.
ನಿನ್ನ ಕಬ್ಬಿನ ಈಗ.
ಅಮ್ಮ. ನೋಡಿ, ಇವರು ನೋಡಿ, ಇವರು ಶಿವಮೊಗ್ಗ ಹೋಗಿ ಇದು ಕ್ಯಾಂಡಲ್ ಮಿಷನ್ ತಂದಿದ್ದಾರೆ. ಸುಮ್ಮನೆ ಮಾಡ್ತಲ್ಲ.
ಅದು ಮಾಡ್ತೀಯ, ನೀನು ಮಾಡ್ತೀಯಾ? ಮಾಡು ಈಗ, ಮಾಡು ನೀನು.
ನೋಡು, ನನ್ನ ಒಮ್ಮಿನ ಮೇಲೆ ನಿಮ್ಗೆ ಯಾಕೆ ಕಣ್ಣು? ನಾನು ಒಮ್ಮಿನ ರಿಪೇರ್ ಮಾಡಿ ಇಟ್ಟಿದ್ದೇನೆ. ಅದಕ್ಕೆ ಸೀಟ್ ಇಲ್ಲಿ ಕೆಳಗೆ ಚಲಿಸಿತ್ತಲ್ಲ, ಅದನ್ನು.
ಒಂದು ನಿಮಿಷ.
ಎಲ್ಲಿ?
ಓಮಿನಿ ತಂದು ಎಷ್ಟು ವರ್ಷ ಆಯ್ತು? ಅದು ಬಾಡಿಗೆಗಾದ್ರೂ ಓಡಿಸ್ತೀಯಾ? ಅದು ಇಲ್ಲ. ಮತ್ತೆ ಎಂತ ಗುಜರಿಗೆ ಅದು ಕೊಡು.
ನೋಡಿ, ಈ ಮಿಷನ್ಗೆ 15,000. ಶಿವಮೊಗ್ಗ ಹೋಗಿ ಒಂದು ದಿನ ಟ್ರೈನಿಂಗ್ ಮಾಡಿ ಕ್ಯಾಂಡಲ್ ಮಾಡ್ತಾರೆ ಅಂತ ಇಂಟ್ರೆಸ್ಟ್ ಆಗಿ ಈಗ ಕ್ಯಾಂಡಲ್ ಇಲ್ಲ, ಮಿಷನ್ ಇಲ್ಲಿ ಇಟ್ಟಿದೆ ಸೈಡಿಗೆ. ಎಂತದ್ದು ಇದೆಲ್ಲ? ಇದು ಹಣ ವೇಸ್ಟ್ ಅಲ್ಲ? ನೀವೊಂದು ಕಬ್ಬು ಜ್ಯೂಸ್ ಮಿಷನ್ ತೆಗೆದು ಜ್ಯೂಸ್ ಮಾಡ್ತೀರಂತ.
ಎಂತ ಇವನಿಗೆ ಎಂತ ಶುರುವಾಗಿದೆ ಅಮ್ಮ? ಎಂತ ಶುರುವಾಗಿದೆ ಇವನಿಗೆ?
ನನಗೆ ಕಿರಿಕಿರಿ ಆಗ್ತದೆ. ನನ್ನ ಒಮ್ಮಿನ ಸೀಟ್ ಇಲ್ಲಿ ತೆಗೆದಿಟ್ಟದ್ದು, ಗ್ಯಾರೇಜ್ ರಿಪೇರ್ ಮಾಡಿ ಗಾಡಿ ಕೊಟ್ಟಿದ್ದೇನೆ, ಅದನ್ನು ಕೊಂಡು ಆ ಕಡೆ ಹಾಕಿದ್ದು. ಎಂತ ಈ ಅಮ್ಮ?
ಅಲ್ಲ, ಅಮ್ಮ, ಇವನಿಗೆ ಮಾತ್ರೆ ಕೊಡ್ಲಿಲ್ವಾ ನೀವು?
ನಾನು ಹತ್ತು ಮಾತ್ರ ನಿನ್ನೆ ಕೊಟ್ಟಿದ್ದಾನೆ, ಎಲ್ಲ ತಿಂದಿದ್ದಾನೆ ಅಣ್ಣ.
ಅಲ್ಲ, ಏನು ವಿಷಯ ಏನು? ಅವನಿಗೆ ಏನಾಗಿದೆ? ಓ ದೇವಮ್ಮ, ಇವನು.
ಅಕ್ಕ, ನೀವು ಮಾರು ಸರಿ ಇಲ್ಲ, ಅಮ್ಮನೂ ಮಾರು ಸರಿ ಇಲ್ಲ, ನಾನೆಲ್ಲ ಮಾಡ್ತೇನೆ.
ಆಯ್ತು ಮಾರ್ರೆ, ಆಯ್ತು. ಅದು ಅಲ್ಲಿಂದ ತೆಗೆದು ಇಲ್ಲಿ ಇಡುವ.
ಓಹೋ, ಅದು ಸಜ್ಜಿಗೆ ಚಾ ಕುಡಿತೀಯಲ್ಲ.
ನೀನು ತಿನ್ನು ಈಗ, ನನ್ನ ಬಾಕಿ.
ಬೇಡಮ್ಮ, ಬೇಡ, ನೀವು ತಿನ್ನಿ. ಈಗ ನಂದು ಗಾಡಿ ಒಮ್ಮಿನಿ ಗ್ಯಾರೇಜ್ ಅಲ್ಲಿ ಇಟ್ಟಿದ್ದೇನೆ. ಅದು ಎಲ್ಲ ಎಲಿ ಎಲ್ಲ ಬಂದು ಸೀಟ್ ಎಲ್ಲ ಹೊಟ್ಟೆ ಮಾಡಿ ವೈರ್ ಎಲ್ಲ ಕತ್ತರಿಸಿ ತಿಂದಿದೆ. ಈಗ ಎಂತ ಮಾಡುದು?
ನೀನೊಂದು ಕೆಲಸ ಮಾಡು, ಎಲಿಗೆ ಅಂತ ತಿನ್ಲಿಕ್ಕೆ ಇಲ್ಲಿ ಧರ್ಮಕ್ಕೆ ಕೊಡ್ಬೇಡ, ಕೊಂಡೋಗಿ ಗುಜ್ಜಿರಿಗೆ ಬಾರಿ ಬಿಡು.
ಹೌದಾ? ಹಾಗಾದ್ರೆ ಈ ಮಿಷನ್ ಸಹ ಗುಜಿರಿ ಕೊಂಡು ಮಾಡ್ತೇನೆ.
ಏ,
14,000 ಕೊಟ್ಟಿದ್ದಲ್ಲ ಅಕ್ಕ, ಇದು ಸಹ ಗುಜಿರಿ ಕೊಂಡು ಮಾಡ್ತೇನೆ.
ಅದು ನಾಳೆ ಅವಳಿಗೆ ಆಗುದಿಲ್ಲ, ನಾನಾದ್ರೂ ಮಾಡ್ತೇನೆ, ಬೇಜಾರ್ ಬೇಡ, ಇರ್ಲಿ.
ಅಮ್ಮ.
ಬಾಕ್ಸ್ ಅಲ್ಲಿ ಯಾಕೆ ತೆಗ್ದಿಡು ಒಳಗೆ.
ನಮ್ಮ ನಮ್ಮ ಅಮ್ಮ, ನಮ್ಮ ಮನೆ ಪಕ್ಕ ಒಂದು ಗುಜಿರಿ ಇದ್ದಾನೆ, ಅವನಿಗೆ ಕಬ್ಬು ಜ್ಯೂಸ್ ಮಿಷನ್ ಗುಜಿರಿ ಕೊಡ್ತೇನೆ.
ಏನು ಗುಜರಿ ಕೊಡ್ಬೇಡಪ್ಪ, ಅಷ್ಟು ಹಣ ಕೊಟ್ಟು.
ನಿನ್ನನ್ನು ಏನು ಪ್ರಯೋಜನ ಇಲ್ಲ. ನಾನು ಇಷ್ಟು ವರ್ಷ ಸಾಕಿಲ್ವ ನಿನ್ನನ್ನು? ನಾನು ನಿನ್ನ ಗುಜರಿಗೆ ಕೊಟ್ಟಿದ್ದೇನೆ.
ಇದೆಂತ ಈಗ ಗುಜರಿ ಕೊಡ್ತೀಯಾ?
ಕೊಟ್ಟಿದ್ದೇನೆ ನಿನ್ನನ್ನು ಗುಜರಿಗೆ.
ಮತ್ತೆ ಗುಜರಿಗೆ ಕೊಡದೆ ನನಗೆ ಸೀಟ್ ಯಾಕೆ ಅಲ್ಲಿ ಇಟ್ಟದ್ದು? ಗುಜರಿಗೆ ಕೊಡುದು.
ಓ ದೇವರೇ.
ಮಾಡುದಿಲ್ಲ.
ಬಾ ಬಾ ಬಾ.
ಅಮ್ಮ.
ಓ ದೇವರೇ, ದೊಡ್ಡವನದು ಕಿರಿಕಿರಿ ಕೇಳಿ ಕಿವಿ ಬಿಡ್ಲಿಕ್ಕಾಗ್ಲಿಲ್ಲ, ಇನ್ನೊಬ್ಬ ಬಂದ. ಏನು?
ಏನು ಇಲ್ಲಿ ಎಲ್ಲ ಗೊಬ್ಬೆ?
ಮೂಗು ಮುಟ್ಟು ಕುಡ್ದ ಆಯ್ತಾ ನನ್ನ ಮಗ? ಬಾ ಕುತ್ಕೋ.
ಹೌದು.
ಬಾ ಬಾ, ಪಾಪ ಕಷ್ಟಪಟ್ಟು ಬಂದಿದ್ದಾನೆ. ಹೋ. ಏನು ವಾಸನೆಪ್ಪ! ಕುಡಿಯುವಾಗ ಒಳ್ಳೆ ಮಾಲಾದ್ರೂ ಕುಡಿ ಮಾರೆ, ಈ ಲಾಯಲುಟಿ ಅದೆಲ್ಲ ಗಲೀಜೆಲ್ಲ ಕುಡಿಬೇಡ.
ಇಲ್ಲಮ್ಮ, ಒಳ್ಳೆ ಮಾಲೆ ಕುಡಿದು.
ಬಾಬಾ.
ತುಂಬಾ ಸ್ಮೆಲ್ ಬರ್ತದಲ್ಲ?
ವಾಸನೆ.
ನಿಮ್ಗೆ ಕೂಡ ಒಂದು ಕ್ವಾರ್ಟರ್ ತಂದಿದ್ದೇನೆ.
ಸ್ವಲ್ಪ ಆಚೆ ಕೂತ್ಕೋ.
ನಿಮ್ಗೆ ಸಂಜೆಗೆ ಒಂದು ಕ್ವಾರ್ಟರ್ ತಂದಿದ್ದೇನೆ.
ನಾನು ಅದೆಲ್ಲ ಬಿಟ್ಟಿದ್ದೇನೆ, ಮುಂಚೆನೆ ಬಿಟ್ಟಿದ್ದೇನೆ. ನನ್ನ ಗಂಡ ಯಾವಾಗ ಸತ್ತು ಹೋಗಿದ್ದಾನೆ ಆವಾಗಲೇ ಬಿಟ್ಟಿದ್ದೇನೆ.
ಅಲ್ಲಮ್ಮ, ನಿಮ್ಮ ಏನು ಗೊಬ್ಬೆ ಇಲ್ಲಿ? ಅಲ್ಲಿ ಹೊರಗಡೆ ಕೇಳ್ತಾರೆ.
ಅವನು ದೊಡ್ಡವ ಬಂದು ಅವನದು ಗಲಾಟೆ. ನೀನು ನನಗೆ ನಮಸ್ಕಾರ ಮಾಡೆ. ನಾನು ಎಲ್ಲಿಯಾದ್ರೂ ಆ ಬಾಡಿಗೆ ಮನೆಯಲ್ಲಿ ಇಲ್ಲದ್ರೆ ಆ ಕೆಲಸಕ್ಕೆ
ಆ ಮನೆ ಪಕ್ಕ ಅವರು ಹೇಳ್ತಾರೆ ಎಂತ ಗೊಬ್ಬೆ ಅಂತ.
ಒಂದು ಅಟ್ಟಿ ಸಿಕ್ಕಿದ್ರು ಸಾಕು, ಅಲ್ಲಿ ಒಂದು ಮಲಗಲಿಕ್ಕೆ ಜಾಗ ಸಿಕ್ಕಿದ್ರೆ ಸಾಕು ನನಗೆ. ನಿಮ್ಮ ಮಧ್ಯೆ ಉಂಟಲ್ಲಪ್ಪ ದೇವರೇ, ಅವಳೊಬ್ಳು ಇಡೀ ದಿನ ಮೊಬೈಲಲ್ಲಿ. ದೊಡ್ಡವ ದೊಡ್ಡವ ಮೆಂಟಲ್ ಆಗಿ ಮಾಡುದು, ನೀನೊಬ್ಬ ಕುಡುಕ. ಸರಿ ಆಯ್ತು, ಸಾರ್ಥಕ. ಮೂರು ಮಕ್ಕಳನ್ನು ಕಷ್ಟಪಟ್ಟು ಎತ್ತಿದನಲ್ಲ, ನನಗೆ ನಿಮ್ಮಿಂದ ಉಪಕಾರ ಒಳ್ಳೇದಾಗಿದೆ, ಸಾರ್ಥಕ. ಹಿಂಗೆ ಚಾ ಏನಾದ್ರೂ ಬೇಕಾ?
ಬೇಡಮ್ಮ.
ಓ, ಧಾರಾಳ ಕೊಟ್ರೆ ಕುಡೀತಿ, ಬೇಡ ಅಂತ ಹೇಳು ಈಗ. ಐಸ್ ಮಳೆಗಾಲದಲ್ಲಿ ಒಳ್ಳೇದಾಗ್ತದೆ ಸಿಟೌಟಲ್ಲಿ ಬಂದು ಮಲಗಲಿಕ್ಕೆ. ಬೆಳಿಗ್ಗೆ ಎದ್ದು ಇದರ ರೋಮ ವಾಸನೆ. ಹೋಗ್ತೇ ಇಲ್ಲಿಂದ, ನಿನ್ನ ಗೂಡಲ್ಲಿ ಹೋಗಿ ಮಲಗು, ಹೋಗು. ಹೇಳಿಲ್ಲ. ಹಾ ಹಾ, ಗೂಡಲ್ಲಿ ಮಲಗು, ಹೋಗು ಹೋಗು. ಏ, ಹೋಗ್ತೇ ಇಲ್ವಾ? ಆಹಾ, ನಿನ್ನ ಮಂಗಾಟನೆ ಮತ್ತು ಆಕ್ಷನ್ ಎಲ್ಲ ನನ್ನ ಹತ್ರ ನಡೆಯುದಿಲ್ಲ, ಗೊತ್ತಾಯ್ತಲ್ಲ? ಓ ಓ ಹಾ, ಓ, ಎಲ್ಲಿಗೆ? ತೆಗಿಯ ಇಲ್ಲಿಂದ. ಇದು ತೆಗೆದು ನಿನ್ನ ಗಾಡಿಯಲ್ಲಿ ಕೊಂಡೋಗಿಡು, ಇಲ್ಲ ತೆಗೆದು ಗುಜ್ರಿಗೆ ಹಾಕು.
ಅಮ್ಮ, ಇರ್ಲಿ ಅಮ್ಮ, ಕಿರಿಕಿರಿ ಮಾಡಬೇಡಿ ನೀವು, ಇರ್ಲಿ ಇದು. ನಾನು ಇವತ್ತು ರಿಪೇರಿ ಮಾಡಿ ತರ್ತೇನಲ್ಲ.
ಸಿಟೌಟಲ್ಲಿ ತಂದು ಇಟ್ಟಿದ್ದಿ.
ಇರ್ಲಿ ಅಮ್ಮ, ಈ ಸೀಟ್ ನಿಮ್ಗೆ ಇದರ ಮೇಲೆನೇ ಕಣ್ಣು.
ತೆಗೆದು ದೂಡಿ ಹಾಕಿದ್ರೆ ಕೆಳಗೆ ಬೀಳ್ಬೇಕು ಅದು.
ಇದೊಂದು ಮಿಷನ್ ಬೆಚ್ಚ ಬರ್ತದೆ, ಎಂತದಕ್ಕೆ ಇದು ಕಬ್ಬು ಜ್ಯೂಸ್ ಮಿಷನ್?
ನಿನ್ನ ತಲೆಯಲ್ಲಿ ಬಿಡ.
ಈ ಕಬ್ಬು ಜ್ಯೂಸ್ ಮಿಷನ್ ಎಂತದಕ್ಕೆ?
ಬಿಡು ಬಿಡು, ನಿನ್ನ ತಲೆಯಲ್ಲಿ ಇಲ್ಲಲ್ಲ ಅದು.
ನನ್ನ ಒಮ್ಮಿನ ಸೀಟಿಗೆ ನೀವು ನೋಡಿದ್ಯಾ? ಇದಕ್ಕೆ ಹೊಡೆಯಬೇಕು, ಇದು ಮಾರಬೇಕು. ನೋಡಿದ್ರೆ ಆಗುದಿಲ್ಲ.
ನೀನು ಕರ್ಕೊಂಡ್ ಬಾ ಜನ, ನಿನ್ನನ್ನೇ ಮಾರ್ತೇನೆ ನಾನು.
ಅವನಂದ್ರೆ ಕ್ಯಾಂಡಲ್ ಮಿಷನ್ ಇದೊಂದು ಯಾರಿಗೆ ಅದು ಗುಜಿರದ ಕೊಡ್ಬೋದು. 90,000 ಕೊಟ್ಟು ಯೂಸ್ ಮಾಡುದಿಲ್ಲ. ನನ್ನ ಒಮ್ಮಿನ ಸೀಟ್ ಮೇಲೆನೇ ಕಣ್ಣು. ಅಕ್ಕ.
ಏನು?
ಅಕ್ಕ ಅಕ್ಕ, ನನಗೆ 10,000 ರೂಪಾಯಿ ಬೇಕಕ್ಕ. ನನ್ನ ಗಾಡಿಗೆ ರಿಪೇರಿ ಆಗಿದೆ ಅಂತ ಫೋನ್ ಮಾಡಿ.
ಅಲ್ಲ, ನಾನು ಎಲ್ಲಿಂದ ಕೊಡ್ಲಿ ಈಗ 10,000? ನನ್ನ ಹತ್ರ ಎಲ್ಲಿ?
ಏನಾದ್ರು ಮಾಡಿಕೊಡ ಅಕ್ಕ, ಅಡ್ಜಸ್ಟ್.
ಅಲ್ಲ, ಅಮ್ಮನ ಹತ್ರ ಕೇಳು, ಅಮ್ಮನ ಹತ್ರ ಹಣ ಉಂಟು.
ಅಮ್ಮನ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ. ಅಬ್ಬಾ, ಅವರ ಪರ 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 ಬೇರೆ ಬೇರೆ ಕೇಳಲಿಕ್ಕೆ ಆಗುದಿಲ್ಲ.
ನನ್ನ ಹತ್ರ ಹಣ ಇಲ್ಲ. ನನ್ನ ಹತ್ರ ಹಣ ಇಲ್ಲ.
ಅಕ್ಕ, ನಿಮ್ದು ಚಿನ್ನದ ಉಂಟಲ್ಲ ಕಿವಿದು, ಅದು ನಾನು ಅಡವು ಇಟ್ಟು ಬರ್ತೇನೆ.
ಇಲ್ಲ, ಅದು ಇಲ್ಲ, ಅಡವಿಡ್ಲಿಕ್ಕೆ ಆಗುದಿಲ್ಲ. ಎಲ್ಲ ಅಮ್ಮನ ಚಿನ್ನ ಎಲ್ಲ ನೀನು ಅಡವಿಟ್ಟು ಇದು ಮಾಡಿ ಈಗ ನನ್ನದು ಕಿವಿಗೆ ಬಂದಿದ್ಯಾ ನೀನು? ನಾನು ಕೊಡುದಿಲ್ಲ.
ಎರಡು ಕೊಡ್ಬೇಡ ಅಕ್ಕ, ಒಂದು, ಒಂದು.
ನಾನು ಒಂದು ಕೊಡುದಿಲ್ಲ. ಇಲ್ಲ ಇಲ್ಲ ಇಲ್ಲ.
ಅಕ್ಕ, ಈ ಗಾಡಿ ರೆಡಿ ಆಗಿ ಅವನು ಹೇಳ್ತಾನೆ ಅಲ್ಲಿ ಇಡ್ಲಿಕ್ಕೆ ಜಾಗ ಇಲ್ಲ ಅಂತ ಗ್ಯಾರೇಜ್ ಅಲ್ಲಿ. ಅವ್ನು ಫೋನ್ ಮಾಡಿದ.
ನನ್ನ ಹತ್ರ ಕೇಳ್ಬೇಡ ನೀನು ಚಿನ್ನ.
ಹೇಳ ಮೇಲೆ, ಹೇಳು ಮೇಲೆ ಹೇಳು. ನಿನಗೆ ಎಂತ ಬೇಕು? ಅವಳದ್ದು ಕಿವಿದು ಬೇಕು. ಹೇಳ ಮೇಲೆ ಹೇಳ. ಕೋಣ ಖರ್ಚಾಗಿದೆ ನಿಂಗೆ. 10,000 ದುಡಿದು ನಿಂಗೆ ಹಣ ಮಾಡ್ಲಿಕ್ಕೆ ಆಗುದಿಲ್ವಾ? ಏನ್ ನೀನು ಚಿನ್ನ? ಹೋಗುವವರೆಗೆ ನಿನ್ನ ಗಾಡಿ, ನಿನ್ನ ಗಾಡಿ ಮಾರಿ ಬಿಡು. ಯಾಕೆ ಆಕ್ಷನ್ ಎಲ್ಲ ಮಾಡಿದ್ದು ನೂರಲ್ಲಿ? ನೀನೆಂತ ಕೊಡ್ಲಿಕ್ಕೆ ಹೊರಟಿದ್ಯಾ ನೂರಲ್ಲಿ?
ಇಲ್ಲಮ್ಮ, ಅವನು ನಾನು ಕಿವಿದು ಇದು ಹೇಳ್ತಾನೆ, ಒಂದು ಕೊಡಂತೆ ಅಮ್ಮ.
ಓ, ನನ್ನ ಹತ್ರ ಕೇಳದೆ ಕೊಡ್ಬೇಕು. ಕಷ್ಟಪಟ್ಟು ಮಾಡಿದ್ದು ನಾನಿಲ್ಲಿ.
ನಾನು ಈಗ ಹಣ ಎಲ್ಲಿ?
ಮನೆಗೆ ಮಾರಿ.
ಹಣ ಇಲ್ಲಿ ರೆಡಿ ಆಗ್ಬೇಕು 8,000.
ಹ್ಮ್, ಬಾಯಿ.